ಕವಿತೆ ಭಾಷೆ. ಮೌನ ಭಾಷೆಯ ಅಸ್ತ್ರ, ಭಾಷೆ ಮೌನದ ವಸ್ತ್ರ. ಶಬ್ದವಲ್ಲವಿದು ಸ್ಫಟಿಕದ ಬಿಂಬ, ದ್ವೇಷಗಳ ಕಳಚಿದ ಕೀಲಿ, ಹಿಂಸೆಯ ಬಿಡುಗಡೆ. ಭಾಷೆಯೇ ಸಂಸ್ಕಾರ, ಬಲ್ಲವನಿಗೆ ಅಧಿಕಾರ, ನುಡಿಜಾಣನ ಅಲಂಕಾರ, ಜಾರಿದರೆ ಅಹಂಕಾರ, ಎಲ್ಲದನ್ನೂ ಅರಿವ ತೀರ್ಪು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಹೌದು, ಮಾತೇ ಮೃತ್ಯು, ಅರಿವಿದ್ದಲ್ಲಿ ಮಾತ್ರ ಹರಿವು. ನುಡಿಯು ಮುತ್ತಿನ ಹಾರ, ಭಾಷೆಯು ಬರೆದ ಶಬ್ದಕೋಶಗಳಲ್ಲಿ ದ್ವೇಷಗಳಿಲ್ಲ, ಬರೀ ಬಂದೂಕಿನ ವಿರುದ್ಧ ಪದಗಳೇ ಮನೆ ಮಾಡಿವೆ. ಪ್ರೀತಿ, ಸ್ನೇಹ, ಮಮತೆ ಇನ್ನೇನು ಬೇಕು, ಒಂದಾಗಲು ತನ್ನ ತಾನು ಅರಿಯಲು. ಭಾಷೆ ಎಂಬುದು ಜ್ಯೋತಿ, ಬೆಳಗಿದಷ್ಟೂ ಬೆಳಕು, ಕತ್ತಲೆಯ ಕಳಚುವ ಕರ್ಪೂರದಂತಹ ಅಸ್ತ್ರ. ಹೌದು, ನಾನು ಇರುವಲ್ಲಿ ನಾಗರಿಕತೆ ಇದೆ, ನಾನು ಮರೆವಲ್ಲಿ ಬಂದೂಕಿನ ಗುಂಡುಗಳು ನಿಧಾನವಾಗಿ ಶಬ್ದ ಮಾಡುತ್ತವೆ, ನಿಧಾನವಾಗಿ ಶಬ್ದ ಮಾಡುತ್ತವೆ. ನಮಸ್ಕಾರ.